ಶ್ರೀಧರ ಪರಾರಿ ಆಗೋಕೆ ಆ ಮಂತ್ರಿಯೇ ಕಾರಣವಂತೆ. ಆರೋಪಿ ಶ್ರೀಧರ ತಾನು ಬಿಲ್ಡರ್ ಅಂತ ಹೊರ ಜಗತ್ತಿಗೆ ತೋರಿಸ್ಕೊಂಡಿದ್ದ. ಆದ್ರೆ ಶ್ರೀಧರ ಯಾವುದೇ ಕೆಲಸ ಕಾರ್ಯ ಮಾಡ್ತಿರ್ಲಿಲ್ಲ. ಶ್ರೀಧರ ಹಾಗೂ ಆ ಮಂತ್ರಿಯನ್ನ ಬಂಧಿಸೋದು ಯಾವಾಗ? ಇಡಿ ಮತ್ತು IT ಅಧಿಕಾರಿಗಳು ಪ್ರಭಾವಿ ಸಚಿವನ ಮನೆ ಕದ ತಟ್ತಾರ? ಇಡಿಯಲ್ಲೂ ಪ್ರಭಾವಿ ಮಂತ್ರಿ ಹಾಗೂ ಅಳಿಯನ ವಿರುದ್ಧ ಕೇಸ್ ಆಗುತ್ತಾ? ಸೊ ಅವನು ಎಲ್ಲರ ಹತ್ರ ಹೇಳ್ಕೊಂಡ್ ಬಂದಿರೋದು, ಇವನು ಈ ಶ್ರೀಧರ ಇದೇನು ರಾಜಾರೋಷವಾಗಿ ವಂಚನೆ ಮಾಡೋಕ್ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಕಾಮನ್ ಪರ್ಸನ್ ಹೋಗಿ ಇಷ್ಟೆಲ್ಲ ಕೋಟಿ ಕೋಟಿ ಡೀಲ್ ಮಾಡೋಕ್ಕಾಗಲ್ಲ. ಇವನ ಹಿಂದೆ ಇವರ ಮಾವ ಆ ಪ್ರಭಾವಿ ಮಂತ್ರಿಯ ಕುಮ್ಮಕ್ಕಿನಿಂದ ಈ ಎಲ್ಲಾ ವಂಚನೆ ನಡೀತಿದೆ. ಅವರ ಸಪೋರ್ಟಿಂದನೇ ಇವನು ಈ ತರ ಟೆಂಡರ್ ವಂಚನೆಯನ್ನ ಮಾಡ್ತಿದ್ದಾನೆ. ಉಪಗುತ್ತಿಗೆ ಕೊಡಿಸ್ತೀನಿ ಅಂತ ಇದೇ ಶರಣಬಸಪ್ಪ ಒಬ್ರಿಗೆ ಮಾತ್ರ ಅಲ್ಲ ಇವರು ಕೋಟಿ ಕೋಟಿ ಡೀಲ್ ಮಾಡಿರೋದು. ಈಗಾಗಲೇ ನೂರಾರು ಜನರಿಗೆ ಇದೇ ತರ ಟೆಂಡರ್ ಕೊಡಿಸ್ತೀನಿ ಅಂತ ಕೋಟಿ ಕೋಟಿ ಡೀಲನ್ನ ಮಾಡಿದ್ದಾರೆ, ಕೋಟಿ ಕೋಟಿ ಹಣವನ್ನ ವಂಚಿಸಿದ್ದಾರೆ. ಸೊ ಕಲಬುರಗಿಯಲ್ಲಿ ಕೇಸ್ ದಾಖಲಾಗ್ತಿದ್ದಂತೆ ಇವನ ವಿರುದ್ಧ ಯಾವಾಗ FIR ಆಯ್ತೋ ಆವಾಗ ಇವನ್ನ ಎಸ್ಕೇಪ್ ಮಾಡಿಸಿದ್ದಾರೆ. ಸೊ ಕಾಮನ್ ಪರ್ಸನ್ ಯಾರೋ ಒಬ್ಬ ಮೋಸ ಮಾಡ್ತಾನೆ, 1 ಕೋಟಿನ 2 ಕೋಟಿನ ಮೋಸ ಮಾಡ್ತಾನೆ ಅಂದ್ರೆ ಅವ್ನು ಹಿಂಗೆಲ್ಲ ಮಾಡಕ್ ಸಾಧ್ಯ ಇಲ್ಲ. ಅಂಡ್ ಅವನ ವಿರುದ್ಧ ಯಾವಾಗ FIR ಆಯ್ತೋ ಅಣ್ಣ ಜೂಟ್ ಎಸ್ಕೇಪ್ ಮಾಡಿಸಿದಾರೆ. ಅಣ್ಣ ಒಬ್ಬರೇ ಎಸ್ಕೇಪ್ ಆಗಿಲ್ಲ, ಅವರ ಯಾರು ಮಾವ ಅವರೇ ಎಸ್ಕೇಪ್ ಮಾಡಿಸಿರ್ಬೋದು.